ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 180ನೇ ಎಪಿಸೋಡ್ನಲ್ಲಿ ರಾಗ್ ಬಸಂತ್ ಅದರ ಸ್ಥಾಯಿ ಅಂತರ ಅಥವಾ ಅದರ ಚೀಸ್ ಅಥವಾ ಅದರ ಬಂದಿಶವನ್ನು ಹೇಳಿ ಅದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ರಾಗ್ ಬಸಂತ್ ಅದರ ಸ್ಥಾಯಿ ಹೇಗಿದೆಪ್ಪ ಅಂತಂದರೆ, ಹೋಲಿ ಆಯಿ ರೇ ಆಯಿ ರೇ, ಹೋಲಿ ಆಯಿ ರೇ ಆಯಿ ರೇ ಗೈಲ್ ಗೈಲ್ ಡೋಲತ್, ಹೋಲಿ ಆಯಿ ರೇ ಆಯಿ ರೇ ಗೈಲ್ ಗೈಲ್ ಡೋಲತ್, ಸಬ್ ನಾರಿ ಗರ್ವಾ, ಸಬ್ ನಾರಿ ಗರ್ವಾ ಲಾಗೆ ರಂಗ್ ಬರಸ ಋತು ಬಸಂತರು ಮೇ ನಾಚತ್ ಜೋಬನ್ ಮಧುಮಯ ಹಿತಜಾಯಿ. ಇದು ಬಸಂತ್ ರಾಗದ ಸ್ಥಾಯಿ. ಇದರ ಅಂತರ ಹೇಗಿದೆಪ್ಪ ಅಂದರೆ, ಬಾಜೆ ಕುಲೆ ಕುಲೆ ಜುಟ ಜುಟ ಜಾವು, ಬಾಜೆ ಕುಲೆ ಕುಲೆ ಜುಟ ಜುಟ ಜಾವು, ಚೂಡ ಸವನ ಸೂಲದ ಸಿಂಗಾರ ಫಲಫಲ ಅಭಾರ ಗುಲಾಲ ಲಿಯೇ ಬರಜೋರಿ. ಇದು ಅದರ ಅಂತರ. ಇನ್ನು ಇದರ ಅರ್ಥ ಹೇಗಿದೆಪ್ಪ ಅಂತಂದರೆ, ಒಂದನೇ ಪ್ಯಾರ ನೋಡಿ. ಹೋಲಿ ಆಯಿ ರೇ ಆಯಿ ರೇ ಗೈಲ್ ಗೈಲ್ ಡೋಲತ್ ಸಬ್ ನಾರಿ ಗರ್ವಾ ಲಾಗೆ ರಂಗ್ ಬರಸ ಋತು ಬಸಂತರು ಮೇ ನಾಚತ್ ಜೋಬನ್ ಮಧುಮಯ ಹಿತಜಾಯಿ. ಇದರ ಅರ್ಥ ಏನಪ್ಪ ಅಂತಂದರೆ, ಬಸಂತ ಋತು ಬಂದಿದೆ, ಬಸಂತ ಋತು ಬಂದಿದೆ, ಹೋಳಿ ಹಬ್ಬವೂ ಬಂದಿದೆ, ಬಸಂತ ಋತುವು ಬಂದಿದೆ, ಹೋಳಿ ಹಬ್ಬವೂ ಬಂದಿದೆ. ಎಲ್ಲ ಮಹಿಳೆಯರು ಅಭಿಮಾನದಿಂದ ಉತ್ಸಾಹದಿಂದ ಡೋಲಕ್ ವಾದ್ಯವನ್ನು ಬಾರಿಸುತ್ತಾ ಜೋಗತಿಯರಂತೆ, ಜೋಗತಿಯರಂತೆ ಅಂದ್ರೆ ಅದರ ಅರ್ಥ ಹುಚ್ಚದ್ದು, ಅತಿ ಖುಷಿಯಾಗಿ ಮೈ ಮರೆತು ನೃತ್ಯಿಸೋಣ ಅಂತ ಇದರ ಅರ್ಥ. ಏನಪ್ಪ ಅಂದರೆ, ಬಸಂತ ಋತು ಬಂದಿದೆ, ಹೋಳಿ ಹಬ್ಬವೂ ಬಂದಿದೆ, ಎಲ್ಲ ಮಹಿಳೆಯರು ಅಭಿಮಾನದಿಂದ ಉತ್ಸಾಹದಿಂದ ಡೋಲಕ್ ವಾದ್ಯವನ್ನು ಬಾರಿಸುತ್ತಾ ಹುಚ್ಚೆದ್ದು ಮೈ ಮರೆತು ನೃತ್ಯ ಮಾಡೋಣ ಅಂತ ಹೇಳ್ತಾ ಇದೆ. ನೃತ್ಯಿಸೋಣ ಅಂತ ಇದರ ಅರ್ಥ. ಇನ್ನು ಇದರ ಅಂತರ ಹೇಗಿದೆಪ್ಪ ಅಂದರೆ, ಬಾಜೆ ಬಾಜೆ ಕುಲೆ ಕುಲೆ ಜೂಟ ಜೂಟ ಜಾವು ಚೂಡ ಸಬನ್ ಸೂಲದ ಸಿಂಗಾರ ಫಲಫಲ ಅಬಾರ್ ಗುಲಾಲ್ ಲಿಯೇ ಬರಜೋರಿ. ಇದರ ಅರ್ಥ ಏನಪ್ಪ ಅಂತಂದರೆ, ಶೃಂಗಾರದಿಂದ, ಇದರ ಅರ್ಥ ಏನಪ್ಪ ಅಂದರೆ, ಶೃಂಗಾರದಿಂದ ಎಲ್ಲರೂ ಕುಣಿಯುತ್ತಾ ಕುಣಿಯುತ್ತಾ ಬಾರಿಸುತ್ತಾ ಗುಲಾಲವನ್ನು ಎರಚುತ್ತಾ ಆನಂದಿಸೋಣ ಅಂತ ಇದರ ಅರ್ಥ.
ಶೃಂಗಾರದಿಂದ ಎಲ್ಲರೂ ಕುಣಿಯುತ್ತಾ ಕುಣಿಯುತ್ತಾ, ಬಾರಿಸುತ್ತಾ, ಗುಲಾಲವನ್ನು ಎರಚುತ್ತಾ ಆನಂದಿಸೋಣ ಅಂತ ಇದರ ಅರ್ಥ. ವಿದ್ಯಾರ್ಥಿಗಳೇ, ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ನಾವು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you very much.